ಎಳನೀರು ಜಾಸ್ತಿ ಕುಡಿಯೋದ್ರಿಂದ ಅಥವಾ ಅತಿಯಾಗಿ ಕುಡಿಯೋದ್ರಿಂದ ನಮ್ಮ ಆರೋಗ್ಯದ ಮೇಲೆ ಏನು ಪರಿಣಾಮ ಬೀರುತ್ತೆ ಗೊತ್ತಾ? ಎಳನೀರು ನಾರ್ಮಲ್ ಆಗಿ ಒಳ್ಳೆಯದು ಅನ್ನೋದು ಎಲ್ರಿಗೂ ಗೊತ್ತಿರುವಂತಹ ವಿಚಾರ. ನಮಗೆ ಬೇರೆ ಬೇರೆ ರೀತಿಯ ಪೋಷಕಾಂಶಗಳು, ವಿಟಮಿನ್ಸ್ಗಳು ಹಾಗೆಯೇ ಖನಿಜಾಂಶಗಳೆಲ್ಲ ಸಿಗ್ತವೆ. ನಮ್ಮ ದೇಹದಲ್ಲಿ ನಿರ್ಜಲೀಕರಣ ಆಗದೇ ಇರೋ ಥರ ನೋಡ್ಕೊಳ್ಳೋದಕ್ಕೆ, ಡಿಟಾಕ್ಸ್ ಮಾಡೋದಕ್ಕೆ ದೇಹವನ್ನು ಎಲ್ಲ ರೀತಿಯಲ್ಲಿ ಸಹಾಯ ಆಗುತ್ತೆ. ಆದರೆ ಅತಿಯಾದರೆ ಅಮೃತನೂ ವಿಷ ಅನ್ನೋ ಹಾಗೆ ಎಳನೀರನ್ನು ಕೂಡ ಅತಿಯಾಗಿ ಕೆಲವೊಬ್ಬರು ಕುಡಿಬಾರ್ದು ಅಥವಾ ಕೆಲವೊಂದು ಸಮಸ್ಯೆಗಳಿಂದ ಬಳಲ್ತಾ ಇರೋರು ಕುಡಿಬಾರ್ದು. ಸೊ ಯಾರು ಅಂತ ಹೇಳಿದರೆ, ಮೊದಲನೇದಾಗಿ ಡಯಾಬಿಟೀಸ್ನಿಂದ ಬಳಲ್ತಾ ಇರೋರು ಅತಿಯಾಗಿ ಎಳನೀರನ್ನು ಕುಡಿಯೋದು ಅಷ್ಟೊಂದು ಒಳ್ಳೆಯದಲ್ಲ. ಇದರಿಂದಾಗಿ ರಕ್ತದಲ್ಲಿನ ಸಕ್ಕರೆ ಪ್ರಮಾಣ ತುಂಬಾ ಜಾಸ್ತಿ ಆಗಬಹುದು. ಇನ್ನೊಂದು ಅಂತ ಹೇಳಿದರೆ, ಕಿಡ್ನಿ ಸಮಸ್ಯೆಯಿಂದ ಬಳಲ್ತಾ ಇರೋರು ಕೂಡ ಎಳನೀರನ್ನು ಅತಿಯಾಗಿ ಕುಡಿದೇ ಇರೋದು ಒಳ್ಳೆಯದು. ಇನ್ನು ಕೆಲವೊಂದು ಅಲರ್ಜಿ ಸಮಸ್ಯೆ ಅಥವಾ ಜೀರ್ಣದ ಸಮಸ್ಯೆಯಿಂದ ಬಳಲ್ತಾ ಇರೋರು, ಪರ್ಟಿಕ್ಯುಲರ್ಲಿ ಎಳನೀರನ್ನು ಕುಡಿದ್ರೆ ಯಾರಿಗೆ ಆಗಲ್ಲ ಅಂತ ಇರುತ್ತಲ್ಲ, ಅಂಥವರು ಕೂಡ ಎಳನೀರಿಂದ ಸ್ವಲ್ಪ ದೂರ ಇರೋದು ಒಳ್ಳೆಯದು. ಟಿಪ್ಸ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.